ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ Saragur ತಾಲೂಕಿನ ಭೀಮಟ್ಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಕಾಟ್ವಾಳು ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಕಾಟ್ವಾಳು ಹಾಡಿಯ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಿ ಆಗಿರುವಂಥ ಬದಲಾವಣೆಗಳಾಗಿರ್ಬೋದು, ಪ್ರಸ್ತುತ ಈ ಹಾಡಿಯ ಜನರು ಎದುರಿಸಿದಂಥ ಸಮಸ್ಯೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಇವರ ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಒಟ್ಟಾರೆ ಹಾಡಿಯ ಆದಿವಾಸಿಗಳ ಅಭಿವೃದ್ಧಿಯ ಕುರಿತು ಒಂದಷ್ಟು ವಿಚಾರಗಳನ್ನ ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ನೀಡಲಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕಾಟ್ವಾಳು ಹಾಡಿಯ ಮುಖಂಡರಾದಂಥ ಶ್ರೀಯುತ ಕಾಳಿಂಗರಾಜುರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲಾ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಕಾಳಿಂಗರಾಜು ಅವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ ಸರ್.
ಮೊದಲಿಗೆ ಕಾಳಿಂಗರಾಜು ಅವರೇ, ತಾವು ಎಷ್ಟು ವರ್ಷಗಳಿಂದ ಈ ಕಾಟ್ವಾಳು ಹಾಡಿನಲ್ಲಿ ವಾಸವಾಗಿದ್ರ, ಹೇಗಿದೆ ಪ್ರಸ್ತುತ ಇಲ್ಲಿನ ಜೀವನ?
ನಾವು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ಇದ್ದೀವಿ.
ಹ್ಮ್ ಹಾ
ನಮ್ಮದು ಹುಣಸೂರು ತಾಲೂಕು ಪಾಲ.
ಹಾ ಹಾ
ನಾವಿಲ್ಲಿಗೆ ಬಂದು ತಾತನ ಮನೆ ಹದಿನಾರು ಹದಿನೇಳು ವರ್ಷ ಆಗಿದೆ.
ಹಾ ಹ್ಮ್
ಜೀವನ ಹೀಗೆ ಕೂಲಿ ಸಾಧಾರಣ ಮಟ್ಟಕ್ಕೆ ಜೀವನ ಹೇಗೋ ನಡೀತಾ ಇದೆ, ಅದರಲ್ಲೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೌಲಭ್ಯಗಳಲ್ಲಿ ಸ್ವಲ್ಪ ತುಂಬ ಕಮ್ಮಿ, ಗೌರ್ಮೆಂಟ್ ಸೌಲಭ್ಯ ಬರೋದು ಇದೆಲ್ಲ.
ಹ್ಮ್
ಹಾಗಾಗಿ ಈಗೀಗ ಸ್ವಲ್ಪ ಅನುಭವ ತಿಳ್ಕೊಂಡು ಈಗ ಸ್ವಲ್ಪ ಆ ಕಡೆ ಈ ಕಡೆ ಏನೋ ಮಾಡ್ಕೊಂಡು ಕಾಲ ಕಳೀತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸಾಧಾರಣ ಮಟ್ಟಕ್ಕೆ ಪರವಾಗಿಲ್ಲ ಈಗ
ಹ್ಮ್ ಅಂದ್ರೆ ತಾವು ಕಳೆದ ಹದಿನೈದು ವರ್ಷಗಳಿಂದ ಇಲ್ಲಿ ಜೀವನ ನಡೆಸ್ತಾರಂತ.
ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ.
ಹ್ಮ್ ತಮ್ಮ ಇಲ್ಲಿನ ಹಿರಿಕರು ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ?
ಇಲ್ಲಿ ನೀರೇಕರು ಹೆಚ್ಚು ಕಮ್ಮಿ ನೂರು ವರ್ಷ ದಾಟಿರ್ಬೋದು, ದಾಟಿದ್ದಾರೆ, ಆಗ್ಲಿಂದಲೂ ಇದ್ದಾರೆ ಅಲ್ಲಿ.
ಹ್ಮ್ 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 ಹಾಗಿದ್ರೆ ತಮ್ಮ ಹಾಡಿನಲ್ಲಿ ವಾಸವಾಗಿರುವಂತ ಹಿರಿಯ ನಿವಾಸಿಗರಲ್ಲ ಈ ಹಾಡಿಗೆ ಬರೋಕ್ಕೂ ಮುಂಚೆ ಎಲ್ಲಿ ಜೀವನವನ್ನು ನಡೆಸ್ತಾ ಇದ್ರು, ಯಾವಾಗ ಇಲ್ಲಿಗೆ ಪುನರ್ವಸತಿ ಆದ್ರು?
ಊರು ಪಕ್ಕ ದೇವಸ್ಥಾನದ ಹತ್ರ ಅಲ್ಲಿದ್ದವರು ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ.
ಹಾ ಹಾ ಹ್ಮ್ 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 ಹಾಗೇನೆ ಗೌರಮ್ಮ ಅವರೇ, ತಾವು ಎಷ್ಟು ವರ್ಷದಿಂದ ಈ ಕಾಟ್ವಾಳ ಹಾಡಿನಲ್ಲಿ ಜೀವನ ಮಾಡ್ತಾ ಇದ್ರ?
ಎಷ್ಟು ವರ್ಷ ಅಂದ್ರೆ ಊರ ಪಕ್ಕದಲ್ಲಿ ಅದು ನಮ್ಮ ತಾತನವ್ರ ಅಪ್ಪನ ಕಾಲದಿಂದ ಅಲ್ಲೇ ಅಜ್ಜ ಅಜ್ಜರ ಕಾಲದಿಂದ ಊರೊಳಗೆ ಕಾಲ ಮಾಡಿದ್ರು.
ಹಾ
ಅಲ್ಲಿ ವಾಸ ಮಾಡ್ತಿದ್ರು ಊರ ಪಕ್ಕದಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ಜಾಗ ಕೊಟ್ಟು ಇನ್ನು ಅಲ್ಲಿ ಜಾಗ ಸಾಲಲ್ಲ ರೈತರುಗಳಲ್ವಾ, ಇನ್ನು ಜಾಗ ಕೊಡಲ್ಲ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಇದು ಊರು ಕಟ್ಟು ಮಾಡ್ಬಿಟ್ಟು ಇಲ್ಲಿಗೆ ಇಲ್ಲಿಗೆ ಬಂದು ಇನ್ನೇನು ಎಪ್ಪತ್ತು ಎಪ್ಪತ್ತರ ಮೇಲೆ ಹೊಂಟೋಗದ ಈ ಊರಿಗೆ ಬಂದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ಜಾಗ ಕೊಟ್ಟರು, ಹೊಲ ಕೊಟ್ಟರು, ಜಮೀನು ಜಮೀನು ಕೊಟ್ಬಿಟ್ಟು ಎಲ್ಲನೂ ಈಗ ಇಲ್ಲಿ ಮಾಡಿ ಮಟ್ಟಿ ಈ ಲೋಕೇಶ್ವರಪ್ಪ ಸಾರಿದ್ರು, ಅವ್ರು ಚೆನ್ನಾಗಿ ಮಾಡಿದ್ರು ಅವ್ರ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡಿ ಎಲ್ಲನೂ ಎಲ್ಲಕ್ಕೂ ಅನುಕೂಲ ಮಾಡಿಸಿ ಒಂದು ಬಾವಿನೂ ತೆಗಿಸ್ಕೊಟ್ರು ಪಕ್ಕದಲ್ಲಿ.
ಹ್ಮ್
ಎಲ್ಲ ಹೊಲ ಮನ ದನ ಎತ್ತು ಕರ ಗುಳ ಗುದ್ಲಿ ಎಲ್ಲನೂ ಬಿತ್ತನೆ ಬೀಜ ಎಲ್ಲನೂ ಕೊಟ್ಟರು.
ಹ್ಮ್
ಆ ಪಾಯಿಗಳು ಅಂದ್ರೆ ಅವರು ಇದ್ದಾರ ಬದುಕಿದಾರ ಸತ್ತಿದ್ದಾರ ಗೊತ್ತಿಲ್ಲ, ಅವರು ಚೆನ್ನಾಗಿ ಮಾಡಿದ್ರು. ಇಲ್ಲಿಗ ಈ ಊರು ಕಟ್ಟಿಗೆ ಬಂದಾಗ ಮಾಡಿ ಮಟ್ಟಿ ಎಲ್ಲನೂ ಕೊಟ್ಬಿಟ್ಟು ನಮ್ಮವ್ರು ಉಳಿಸ್ಕೊಳಲ್ಲ, ಏನು ಮಾಡ್ತಾರೆ.
ಹ್ಮ್ ಹ್ಮ್
ಈಗಲೂ ಅಷ್ಟೇ, ಇನ್ನೊಂದು ಸಲಕ್ಕೂ ಅಷ್ಟೇ. ಕೆಲವ್ರು ಉಳಿಸ್ಕೊತಾರೆ, ಕೆಲವ್ರು ಉಳಿಸಲ್ಲ.
ಹ್ಮ್
ಜೀವನ ಕಳಿಬೇಕು ಅನ್ನೋದು ಒಬ್ರಿಗಿರ್ತದ, ಅಯ್ಯೋ ಗೇಯ್ಕ ತಿನ್ನೋದು ಬಿಡು ಅನ್ನೋದು ಒಬ್ರಿಗಿರ್ತದ.
ಹ್ಮ್ ತಮ್ಮ ತಂದೆ ತಾಯಿ ಅಥವಾ ಹಿರಿಕರೇನಾದ್ರು ಕಾಡಿನಲ್ಲಿ ಜೀವನ ಮಾಡ್ತಿದ್ರ?
ಆಗಿವೆಲ್ಲ ಕಾಡೆ, ಇದೆಲ್ಲ
ಹಾ.
ಇದೆಲ್ಲ ಪೂರ್ತಿ ಕಾ ಕಾಡೇ
ಫುಲ್ ಕಾಡೆ. ಆಗ ಖಾರ ಕುತ್ರ ಇವು,
ಈಗ ಈಗ ಇರೋ ಜಾಗನೂ ಪೂರ್ತಿ ಕಾಡಾಗಿತ್ತು.
ಪೂರ್ತಿ ಕಾಡಾಗಿತ್ತು.
ಇದೆಲ್ಲ ಫುಲ್ ಕಾಡೆ. ಇದು
ನ
ಹಾ ಹಾ.
ಕಾಡು ತರ್ದು ಎಲ್ಲ ಇಷ್ಟಿಷ್ಟೆಲ್ಲ ಇಷ್ಟಿಷ್ಟೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅವ್ರವ್ರ ಮನ ಅಳತ್ಗ.
ಹ್ಮ್
ಆಗ ಇದನ್ನ ಊರು ಅನ್ಕ ಮಾಡಿರೋದು ಇಲ್ದೆ ಇದೆಲ್ಲ ಬರೀ ಖಾರ ಕುತ್ರ, ತೆಣ್ಸಿ ಮುಳ್ಳು, ಸೊಳ್ಳಿ ಮುಳ್ಳು ಇದೇ ಇಲ್ಲಿದ್ದದ್ವ.
ಹ್ಮ್ ಹ್ಮ್
ಇದು ಕಾಡು ಆಗಿದೆಲ್ಲ ಫುಲ್ ಬರೀ ಕಾಡೆ.
ಹ್ಮ್ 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 ಹ್ಮ್
ನನ್ನ ಅನುಭವದಲ್ಲೂ ಇದು ಕಾಡೇ ಇದ್ದಿದ್ದು.
ಈಗ ದೇಶ ಅನ್ಸ್ಕೊಂಡಿರೋದು.
ಇದು ಸ್ವಲ್ಪ ಇದೆಲ್ಲ ಇನ್ನೂ ಬಯಲಾಗಿರ್ಲಿಲ್ಲ, ಮನೆಯೆಲ್ಲ ಹಿಂಗೆ ಸೆಟ್ಗಳು.
ನನ್ನ ಮದುವಾದ ವರ್ಷನೂ ಇದು ಕಾಡೆ. ಕೇವಲ ಇದು ಜಮೀನವೇ ಇತ್ತಿತ್ತಿಲ್ಲ. ಆಗ ಇಷ್ಟಿಷ್ಟೆಲ್ಲ ತರ್ದು ತರ್ದು ಬಿಟ್ಕೊಂಡಿರು, ಫುಲ್ ಕಾಡೆ. ನನ್ನ ಲಗ್ನ ಆದ ವರ್ಷನೂ ಕಾಡೆ ಇದು.
ಹ್ಮ್ ಹ್ಮ್ ಕಾಲಕ್
ಇದೊಂದು ಇಷ್ಟಿಷ್ಟೆಲ್ಲ ಮಾಡ್ಕೊಂಡಿದ್ರು ಅಷ್ಟೇ, ಬಾಕಿ ಎಲ್ಲ ಫುಲ್ ಬರೀ ಕಾಡೆ.
ಹ್ಮ್ ಆಗಿನ ಜೀವನ ಶೈಲಿಗೂ ಹೋಲ್ಸ್ಕೊತಂದ್ರೆ ಈಗಿನ ಜೀವನ ಶೈಲಿಗೂ ಹೋಲ್ಸ್ಕೊತಂದ್ರೆ ಯಾವ ಜೀವನ ಚೆನ್ನಾಗಿತ್ತು, ಆಗಿನ ಜೀವನ ಹೇಗಿತ್ತು?
ಆಗಿನ ಜೀವನನೇ ಸರಿಯಾಗಿತ್ತು ಅನ್ನಿಸ್ತದ.
ಹಾ.
ಯಾಕಂದ್ರ ಈಗ ಬೇಕಾದಷ್ಟು ಕೊಡ್ತದ, ಬೇಕಾದಷ್ಟು ಬೆಳಿತಾರ, ಪ್ರಯೋಜನ ಇಲ್ಲ, ಕಾಯಿಲೆಗಳು ಜಾಸ್ತಿ ಅದು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಗೇನೂ ಇಲ್ಲ. ಆ ಇಷ್ಟನ ಗಡ್ಡೆ ಕರಿನಾರು ವರ್ಕ ತಿನ್ಕೊಂಡು ಜೀವನ ಮಾಡ್ತೀನಿ. ಆಗ ಯಾವ ಕಾಯಿಲೆನೂ ಇತ್ತಿತ್ತಿಲ್ಲ.
ಹ್ಮ್
ಎತ್ತಗಾರು ಜ್ವರ ಚಳಿ ಬಂದ್ರೆ ಓಡೋಗಿ ಎತ್ತದಾರ ಒಂದು ಸೊಪ್ಪು ಗಿಪ್ಪು ಸೋದ ಕಿತ್ಕೊಂಬಂದು ತೀಡ್ಬಿಟ್ರು ಮಕ್ಕಳು, ನಮ್ಗೆ ಜ್ವರ ಬಂತೈತಿ.
ಹ್ಮ್
ಆಗ ಆಸ್ಪತ್ರೆ ಇಲ್ಲ, ಅಪರೂಪ.
ಹೌದು.
ಆಗ ಸಾಯ ಅಂತ ಸನ್ನಿವೇಶ ಬಂದಾಗ ಅಪರೂಪ ಆಸ್ಪತ್ರೆ.
ಹ್ಮ್ ಹ್ಮ್ ಹ್ಮ್
ಈಗಿಲ್ಲ. ಈಗ ಎಷ್ಟೇ ತಕೋ ಸುರಿದ್ರು ಅಂತ ಬದುಕ್ಸೋಕ್ಕಾಗಲ್ಲ. ಅದು ಈಗ ಬದುಕಿಸ್ಬೇಕಾರೆ ಹಣ ಬರ ಹಣ ಬರ ಚೆಂದಾಗಿರ್ಬೇಕು.
ಹ್ಮ್
ನಮ್ಮಂಥವ್ರಿಗೆ ಅದು ಇರಲ್ಲ. ಯಾಕೆ ಹೇಳಿ, ಕೈಲಿ ದುಡ್ಡಿರಲ್ಲ. ಇತ್ತಿಂದ ಆಸ್ಪತ್ರೆ ಕರ್ಕೋಬೇಕಂದ್ರೆ ದುಡ್ಡಿಲ್ಲ. ನೀವು ಕೊಡಿ ನೀವು ಕೊಡಿ ಅನ್ನೋ ಗಂಟ ನಮ್ಮ ಜೀವನ ಐತಲ್ಲಿ. ಇಲ್ಲ ಆಸ್ಪತ್ರೆಗೆ ಹೋದ ಮೇಲೆ ಮೊಳದ.
ಅಂದ್ರೆ ಆಗ ಈಗ್ಲೂ ಹೋಲ್ಸ್ಕೊಂಡ್ರೆ ಈಗ್ಲೇ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗಿರೋದು ತಮಗಿರಿ ಆದಿವಾಸಿಗಳಲ್ಲಿ.
ಈಗಲೇ ಜಾಸ್ತಿ ಆಗಿರೋದು ಈಗಲೇ.
ಹಾ.
ಈಗ ಬೇಕಾದಂಗ ತುಪ್ಪ ಬರ್ತದ, ಅಕ್ಕಿ ಬರ್ತದ, ಕಾಳು ಬರ್ತದ, ಕಡ್ಡಿ ಬರ್ತದ, ಎಣ್ಣೆ ಬರ್ತದ ಅಂತೀನಿ, ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ತಿನ್ ತಿನ್ನ ನಮ್ಗದು ದೇಶಕ್ಕೆಲ್ಲ ಅನುಕೂಲನೂ ಅದ.
ಹ್ಮ್
ಈಗಿನ ಫುಡ್ನವಂತ ಫುಡ್ಡು ಎಲ್ಲ ಬರೀ ಗೌರ್ಮೆಂಟ್ ಗೊಬ್ಬರ ಮುಟ್ ಮುಟ್ಟನೆ ತಂದು ಹೊಲಕ್ಕೆ ಸುರಿಯೋದು. ಆಗ ಬಸವಣ್ಣ ದೇವ್ರ ತುಪ್ಪ ತಕೋಗಾಗ್ತಿದ್ರು ಹೊಲಕ್ಕೆ, ಯಾವ ಕಾಯಿಲೆನೂ ಬರ್ತಿದ್ದಿಲ್ಲ.
ಹ್ಮ್ ಹೌದು.
ಆಗ ಸೊಪ್ಪಿನ ಸಾರ ಮಾಡಿಬಿಟ್ರ ಆ ಸೊಪ್ಪನ್ನ ಉದಕ್ ನೀರ ನಮ್ಮ ಆಯ್ನ ಅಗ್ರಸ್ಕೊಂತಿತ್ತಿಲ್ಲ, ಬರೀ ಸೊಪ್ಪನ್ನೇ ತೊಳೆದು ಹಾಕಿ ಬೇಯಿಸ್ಬಿಟ್ಟು ಆ ಸೊಪ್ಪಿನ ನೀರಿಗೂ ಅವನ ಮೆಣಸಿಕಾಯಿ ಚಿಮ್ಮಿಕೊಂಡ್ರ ಅದು ಉದಕ್ ನೀರನ್ನ ಚೆಲ್ಲಿ ಬರ್ತವನ್ನ ಸ್ಥಿತಿ ಕುಡ್ಕತೀನಿ ನಾವು. ಈಗ ಅಗ್ಗರ್ಸಿ ಬಗ್ಗರ್ಸಿ ಮಾಡಿದ್ರವ ಒನ್ ಟೈಮ್ ಊಟ ಮಾಡಿದ್ರೆ ಬೆಳಗ್ಗೆ ಟೈಮ್ ಅದು ಊಟ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ? ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ, ಯಾವ ಗಿಡಕ್ಕೂ ಬರೀ ಔಷಧಿ ಹೊಡೆಯೋದೆ, ಯಾವ್ದಕ್ಕೂ ಬರೀ ಗೊಬ್ಬರ ಹಾಕದೆ ಚೆಲ್ಲಿ ಮಡಗ್ತಾರೆ. ಭೂಮಿಲಿ ಏನು ತಾಕತ್ತಿರ್ ಮನುಷ್ಯ, ಅದ್ರದ್ದೇ ಈಗ ಮನುಷ್ಯನ ಕಾಯಿಲೆ. ಆಗ ದನಿನ ಗೊಬ್ಬರ ಯಾರೊಬ್ರು ಅಲ್ಕೊಂಡು ಏನು ಲಾಟ್ ಲಾಟ್ ಅಡ್ಕ್ ಬಿಡ್ತಿದ್ರು. ನಾವು ಹೋಗಿ ಹೋಗಿ ಗೊಬ್ಬರ ಎರ್ಚ್ಕೊಂಡು ಎರ್ಚ್ಕೊಂಡು ಜೀವನ ಕಳೀತೀವಿ ನಾವು, ಬರೀ ಮೂರು ಸೇರು ರಾಗಿ ಎರಡು ಸೇರು ರಾಗಿಗ. ಈಗಿಲ್ಲ, ಹೋದ್ರೆ ಮುನ್ನೂರು ರೂಪಾಯಿ ಕೊಡಿ ಅಂತಾರೆ, ಇನ್ನೂರು ರೂಪಾಯಿ ಕೊಡಿ ಅಂತಾರೆ. ತತ್ತೀವಿ ಯಾತಕೋಸಿ ಪ್ರಯೋಜನ ಇಲ್ಲ. ಹಾಗೇನ ಒಂದು ರೂಪಾಯಿ ತಗೊಂಡು ಹೋದ್ರ ಬಾವಿ ಮಣ್ಣು ಸುರಿದ್ಬಿಟ್ಟು ಎರಡುವರೆ ರೂಪಾಯಿ ತಕೊ ಹೋದ್ರ ಬೆಲ್ಲಿ ಅಂತ ಟೀ ಸೊಪ್ಪು ಅಂತ ಸೀಮೆಣ್ಣ ನಮ್ಮ ಅವ್ವ ಅಪ್ಪದಿರಿಗೆ ಎಲ್ಲಾಡ್ಕೊ ಹೋಗೋ ಸೊಪ್ಪು ನಮ್ಗೆ ತಿಂಡಿ ಒತ್ಕೊಂಡು ಇಪ್ಪಪ್ಪಟ್ಟಿ ತಗೊಬತ್ತೀನಿ, ಅದು ಎರಡುವರೆ ರೂಪಾಯಿಗ. ಈಗ ಸಾವಿರ ರೂಪಾಯಿ ತಗೊಂಡಿಲ್ಲ ಅಂಗಡಿಗೆ ಹೋದ್ರ ಸಾಮಾನು ಇಪ್ಪಟ್ಟು ಇಪ್ಪತ್ತು. ಇದೇ ಜಾತ್ರೆ ಬಂದ್ರೆ ನಮ್ಮ ಅವ್ವ ಅಪ್ಪದಿರು ಒಂದು ಐನೂರು ರೂಪಾಯಿ ತಕೋದ್ರೆ ಮನೆಯವ್ರಿಗೆಲ್ಲ ಬಟ್ಟ ಬೇಕಾದಂಗೆ ಸಾಮಾನು ಒತ್ಕೊಂಡು ತನ್ನ ಮನೆಗೆ ಹೇಳ್ತಿದ್ರು.
ಹ್ಮ್ ಹ್ಮ್
ಈಗ ಹತ್ತು ಸಾವಿರ ತಕೋದ್ರು ಒತ್ಕೊಬರಕ್ಕಾಗಲ್ಲ ಒಂದು ಆಳು ಅಂತಕ್ಕೆ.
ಹ್ಮ್ ಜೀವನ ತುಂಬಾ ದುಬಾರಿ ಆಗ್ಬಿಟ್ಟಿದೆ.
ಈಗ ದುಬಾರಿ ಬಿಡಿ ಸರ್.
ಏನು ದುಬಾರಿ.
ಆಗನ ಇದು ಆಗ ಇಟ್ಟಿಲ್ಲ ಅಂದ್ಕೊಂಡು ಒದ್ದಾಡ್ತಿರೋ ಹೊರ್ತು ಜೀವನ ಆಗನಂತ ಸಂತೋಷವಾದ ಜೀವನ ಈಗಿಲ್ಲ.
ಹ್ಮ್
ಈಗ ಅದ ಏನೋ ಸರ್ಕಾರ ಕೊಡೋದಕ್ಕೆ ಇಷ್ಟಿಷ್ಟು ಮನೇಲಿ ಮಡಿಕೊಂಡಿವಿ ಇದ್ರು ಇನ್ನು ಆಗಿನ ಜೀವನ ಈಗ ಆಗಲ್ಲ, ಆಗಲ್ಲ, ಶಕ್ತಿನೂ ಇಲ್ಲ.
ಹ್ಮ್ ಹೌದು. ಹ್ಮ್
ಈಗಿನ ಮಕ್ಕಳವಲ್ಲ ಅನ್ನ ಉಣ್ತಾರ ಅಂತೀವಿ, ಏನಕ್ಕೆ ಅನ್ನ ಉಣೋದು?
ಹ್ಮ್
ಈಗಿನ ಮಕ್ಕಳು ನಮ್ಮಷ್ಟು ಗೈಕ ತಿನ್ನೋಕ್ಕಾಗಲ್ಲ.
ಹೌದು, ಅಷ್ಟು ಶಕ್ತಿನೂ ಇಲ್ಲ.
ಇಲ್ಲ ಆಗೋದ್ರು ಈಗಿನ ಮಕ್ಕಳು ನಮ್ಮಷ್ಟು ಗೇಯ್ಕೊಂಡು ಈಗಲೂ ಗೇಯ್ಕೊಂಡು ನಾವು ತಿಂತೀವಲ್ಲ, ಈಗಿನವ್ರು ಗೇಯಕ್ಕೂ ಆಗಲ್ಲ, ಅವ್ರ ಜೀವ ಸಾಕಕ್ಕೂ ಆಗಲ್ಲ. ಅಂಥ ಜೀವನ ಈಗ ಬಂದಿರೋದು ಸರ್. ನಾವೇನು ಮಾಡೋಕ್ಕಾಗ್ತದೆ?
ಹಾಗಂದ್ರೆ ಈಗ ಹೋಲ್ಸ್ಕೊತಂದ್ರೆ ಆಗಿನ ಜೀವನನೇ ತಮ್ಗೆ ಉತ್ತಮವಾಗಿತ್ತು.
ಆಗಿನ ಜೀವನನೇ ಉತ್ತಮ ಆಗಿತ್ತು, ಈ ಕಾಯಿಲೆ ಇತ್ತಿತ್ತಿಲ್ಲ. ಈಗ ಅದೇನೋ ಕೊರೋನಾ ಅನ್ಕ ಬಂದ್ಬಿಡ್ತು. ನಗಡಿ ಕೆಂಬಲ್ ಬತ್ತು ಅಂದ್ರೆ ಬಾಯಿಗೆಲ್ಲ ಬಟ್ಟ ಕಟ್ಟಿದ್ರು ಅಂದ್ರೆ ಎತ್ಕೊಂಡೋಗಿ ಆ ನಗಡಿ ಕೆಂಬಲ್ ಬಂದ್ರು ಸರಿ, ಆ ಸೂಲು ಬಂದ್ರು ಸರಿ, ತಕೋ ತಕೋ ಜನನೆಲ್ಲ ಓ ಇದು ಕೊರೋನಿ ಅಂದ್ಬಿಟ್ಟು ಅರ್ಧ ಜನ ಅಡಗಿಸಿದ್ರು. ಏನಕ್ಕೆ ಬೇಕು ಸರ್? ನೋಡ್ಬೇಕು ತಾನೇ ಜೀವನನ.
ಹೌದು.
ಇದೇ ಇಲ್ಲಿ ಒಂದು ಆಟೋಟಿಕ್ ಬಂದದಕ್ಕೆ ಅವ್ರಿಗೆ ಒಂಥರ ಆಟೋಟಿಕ್ ಬರ್ತಿತ್ತು. ಇತ್ತಿಂದ ಹೋದ್ರು ಅತ್ತಿನ ಕಳಗಿಸ್ಬಿಟ್ರು, ತಕ ಬಂದ ಅವ್ರವ್ರೆ ಮುಚ್ಚೋದು.
ಹ್ಮ್
ಅವ್ರು ಓದಿರು ಅಂದ್ರೆ ಎಷ್ಟು ಚೆನ್ನಾಗಿ ಸಾಕಿದ್ರು ಗೊತ್ತಾ. ಸಾಮ್ರಾತ್ರಲ್ಲಿ ಬಂದರು, ಗುಂಡಿ ತೋಡಿದ್ರು, ಅವರೇ ಮುಚ್ಬಿಟ್ರು.
ಹ್ಮ್
ಅಂಥ ಜೀವನ ಈಗ. ಆ ಕಾಯಿಲೆ ಬತ್ತು ಅಂತ ಮಾಡಿದ್ರಲ್ಲ, ಅದಕ್ಕೆ ಔಷಧಿನೇ ಇತ್ತಿತ್ತಿಲ್ವ, ಏನು ಮಾಡೋಕ್ಕಾಗಲ್ಲ
ಹೌದು. ಅವಾಗ ಒಂದು ಆಹಾರದ ವಿಚಾರದಲ್ಲಾಗ್ಲಿ, ಒಂದು ಜೀವನ ನಡೆಸೋದ್ರಲ್ಲಾಗ್ಲಿ, ಒಂದು ಆರೋಗ್ಯದ ವಿಚಾರದಾಗ್ಲಿ ಎಲ್ಲ ಒಂಥರ ಸುಖವಾಗಿತ್ತು ಜೀವನ.
ಸರ್. ನೀವು ಏನಾರ ಅನ್ಕಣೆ ಆಗಿನ ಜೀವನ ಅಂದ್ರೆ ನಮ್ಮ ಅಪ್ಪದಿರು ಹೊಲಕ್ಕ ಕಾವಲು ಕಾಯಕ್ಕೆ ಹೋದ್ರ ರಾಗಿ ಕಾಸಕ್ಕಿ ಅದನ್ನ ಕೆಂಪಗಿರೋ ಕಾಸಕ್ಕೆ ತಂದು ಉಜ್ಜಿ ಕಾಯಿಸಿ ಉಜ್ಜಿ, ಇಲ್ದಿರ ಬರೀ ಬರೀ ಕಾಸಕ್ಕಿನ ಉಜ್ಜಿಬಿಟ್ಟು ಒಲೆ ಮೇಲೆ ಉಪ್ಪಾಕಿ ಬೇಯಿಸ್ಬಿಟ್ರೆ ಅನ್ನ ಕಾಣಂಗೆ ಆಯ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಅಷ್ಟಷ್ಟು ಕೋರ್ಕೊಂಡು ಕೋರ್ಕೊಂಡು ತಿನ್ಕೊಂಡು ಜೀವನ ಮಾಡ್ತೀನಿ.
ಹ್ಮ್
ಸಾಸು ಸೊಪ್ಪು ಅದನ್ನ ಹೋಗಿ ಒಂದೊಂದು ಪೊಟ್ಣ ತಗೊಬರೋದು, ಅದನ್ನ ಬೇಯಿಸೋದು, ಮೆಣಸಿನ್ಕಾಯಿ ಕಲ್ಸ್ಕೊಳೋದು, ಆ ಸೊಪ್ಪ ತಿನ್ಕೊಂಡು ಕಾಲ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಗ ಯಾವ ಕಾಯಿಲೆನೂ ಇದ್ದಿದ್ದಿಲ್ಲ. ಈಗ ಆಗಲ್ಲ ಬಿಡಿ. ನೀವು ಯಾವ ಅನ್ನ ತುಪ್ಪ ಉಂಡ್ರು ಈಗ ಬಂದಿರೋ ಕಾಯಿಲೆಯ ತಡೆಯೋಕ್ಕೂ ಆಗಲ್ಲ, ನಿಲ್ಸಕ್ಕೂ ಆಗಲ್ಲ.
ಹ್ಮ್ ಹಾಗಿದ್ರೆ ಕಾಳಿಂಗರಾಜ್ ಅವರೇ, ಪ್ರಸ್ತುತ ತಮ್ಮ ಕಾಟವಾಳು ಹಾಡಿನಲ್ಲಿ ಯಾವ ಜನಾಂಗ ಹೆಚ್ಚು ವಾಸವಾಗಿದೆ, ಎಷ್ಟು ಕುಟುಂಬಗಳ ಜೀವನ ನಡೆಸ್ತಾ ಇದೆ ಇಲ್ಲಿ?
ಇಲ್ಲಿ ಒಂದೇ ಜನಾಂಗ ಇರೋದು, ನಮ್ಮ ಟ್ರೈಬಲ್ಸು ಜೆ ಕೆ jenu kuruba ಒಂದೇ ಜಾತಿ ಇರೋದು, ಬೇರೆ ಯಾರೂ ಇಲ್ಲ.
ಹಾ, jenu kuruba. ಹಾ, ಹ್ಮ್
ಸುಮಾರು ಇಲ್ಲಿ ಒಂದು ಒಂದು ನೂರು ಒಕ್ಕಲು ಗಂಟ ಇದ್ದಾರೆ,
ಇದಾರೆ.
ಅವರ
ಹ್ಮ್ ಹ್ಮ್ ಹ್ಮ್
ನೂರು ಒಕ್ಕಲವ್ರ. ಸಾಧಾರಣ ಆದಷ್ಟು ಸ್ವಲ್ಪ ಜಮೀನು ಮಾಡೋದು, ಆ ಕಡೆ ಕೂಲಿ ಕೆಲಸ ಮಾಡ್ಕೊಂಡು ಸಾಧಾರಣ ಈಗ ಹಿಂದಿಗೂ ಇದ್ದಿದ್ದಕ್ಕೂ ಈಗಿನ ಜೀವನಕ್ಕೂ ಸಾಧಾರಣ ಮಟ್ಟಕ್ಕೆ ಕೆಲವು ಈಗ ಚೇಂಜ್ ಆಗ್ತಾ ಇದ್ದಾರೆ ಈಗೀಗ.
ಹ್ಮ್ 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 ಹ್ಮ್
ಅದು ತುಂಬ ಇಲ್ಲ, ಕೆಲವು ಆದಷ್ಟು ಚೇಂಜ್ ಆಗ್ತಾ ಹೋಗ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಇಲ್ಲಿರುವಂತಹ ನೂರು ಕುಟುಂಬನು ಸಂಪೂರ್ಣ jenu kuruba ಜನಾಂಗಕ್ಕೆ ಸೇರಿದೆ.
jenu kuruba ಜನಾಂಗಕ್ಕೆ ಸೇರಿದ್ದಾರೆ,
ಹ್ಮ್ ಹಾಗಿದ್ರೆ ಇಲ್ಲಿ ವಾಸವಾಗಿರುವಂತಹ ಪ್ರತಿ ಕುಟುಂಬದ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಕೊಡಿಸ್ತಾ ಇದ್ದಾರೆ, ಎಲ್ಲ ಕೊಡಿಸ್ತಾ ಇದ್ದಾರೆ.
ಹಾ,
ಒಂದು ಮಕ್ಕಳು ಓದಂಥದ್ದು ಏನಿಲ್ಲ. ಈಗ ಸಾಧಾರಣ ಮಟ್ಟಕ್ಕೆ ಹಿಂದಕ್ಕಿಂತ ಈಗ ಎಲ್ಲ ಮಕ್ಕಳನ್ನ ಸ್ಕೂಲ್ಗೆ ಹಚ್ಚಿ ಕಳಿಸ್ತಾರೆ, ಅಚ್ಚುಕಟ್ಟಾಗಿ ಓದ್ತವೆ, ಅದ್ರಲ್ಲೂ ಏನು ಸಮಸ್ಯೆ ಇಲ್ಲ.
ಶಾಲೆಯಲ್ಲಿ ತನಕ ಇದೆ ಇಲ್ಲಿ?
ಶಾಲೆಯಲ್ಲಿ ಐದನೇ ತರಗತಿ ತನಕ ಇದೆ, ಅಂಗನವಾಡಿ ಇದೆ, ಮಕ್ಕಳೆಲ್ಲ ಅಂಗನವಾಡಿಗೂ ಹೋಯ್ತವೆ.
ಹ್ಮ್ ಹ್ಮ್ ಹ್ಮ್
ಐದನೇ ತರಗತಿ ಗಂಟ ನಮ್ಮ ಇಲ್ಲಿ ಸ್ಕೂಲಲ್ಲೇ ಓದ್ತವೆ.
ಹ್ಮ್
ನೆಕ್ಸ್ಟು ಊರೊಳಗೆ ಹೋಗ್ತವೆ, ಕಾಟೊಳಗೆ.
ಕಾಟು ಒಳಗೆ. ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಐದು ಗಂಟೆ ಎಸ್ ಎಲ್ ಸಿ ಗಂಟೆ ಅಲ್ಲಿದೆ. ಅದು ಬಿಟ್ಟರೆ ಬಿ ಮಟ್ಕೇರಿ ಅಲ್ಲಿ ಗಂಟ್ಲು ಹೋಗಿ ಓದ್ತಾ ಇದ್ದಾರೆ ಈಗ
ಹ್ಮ್ ಈಗ ಅಲ್ಪ ಸ್ವಲ್ಪ ಶಿಕ್ಷಣವನ್ನು ಪಡ್ಕೊಂಡಿರೋಂಥವ್ರು ಏನ್ ಕೆಲಸ ಮಾಡ್ತಾ ಇದಾರೆ ಯುವಕರು?
ಯುವಕರು. ಕೆಲವರು ಆ ಥರ ಏನು ವಿದ್ಯೆಗಳು ಜಾಸ್ತಿ ಇಲ್ಲ, ಮಾಮೂಲಿ ಓದ್ಬಿಟ್ಟವ್ರ ಸ್ವಲ್ಪ ಕೂಲಿ ಮಾಡ್ತಾರೆ, ಜಮೀನು ಮಾಡ್ಕೊಂಡು ಹಿಂಗೆ ಕಾಲ ಕಳ್ಕೊ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂಥದ್ದೇನು ಅಥವಾ ಕಂಪ್ಯೂಟ್ರಿಗೆ ಹೋಗೋಂಥದ್ದು ಹಾಳು ಇದು ಅಂತ ಏನು ಆ ಥರ ಏನು ಇನ್ನೂ ಚೇಂಜ್ ಆಗಿಲ್ಲ.
ಹ್ಮ್
ಹಿಂದಿನ ಉಳಿದ ವರ್ಗದಾಗಿ ಹಾಗೆ ಇದ್ದಾರೆ ಇನ್ನು.
ಹ್ಮ್ ಇಲ್ಲಿ ಜನರ ಜೀವನ ನಿರ್ವಹಣೆ ಹೇಗಿದೆ? ಹೆಚ್ಚಿನದಾಗಿ ಏನ್ ಕೆಲಸ ಮಾಡ್ತಾರೆ?
ಇಲ್ಲಿ ಸಾಧಾರಣ ಕೂಲಿ ಕೆಲಸ, ಮಾಮೂಲಿ ಜಮೀನು, ಸಣ್ಣ ಪುಟ್ಟ ಸ್ವಲ್ಪ ಇರೋ ಜಮೀನುಗಳನ್ನ ಆಳು ಮೂರು ರಾಗಿ ಹತ್ತಿ ಬೆಳ್ಕತ್ತಾರೆ.
ಹ್ಮ್ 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 ಹ್ಮ್
ಅದು ಬಿಟ್ರೆ ಮಾಮೂಲಿ ಕೂಲಿ ಕೆಲಸ.
ಹ್ಮ್
ಇನ್ನು ಅದು ಬಿಟ್ರೆ ಇನ್ನೇನು
ಕೂಲಿನೂ ಮಾಡ್ತಾರ, ಜಮೀನು ಮಾಡ್ತಾರ. ಈಗ.
ಕೃಷಿ ಚಟುವಟಿಕೆಯಲ್ಲಿ ಎಷ್ಟು ಎಷ್ಟು ಕುಟುಂಬಗಳು ತೊಡಗಿಸ್ಕೊಂಡಿವೆ, ಏನೇನ್ ಬೆಳಿತವೆ ಹೆಚ್ಚಾಗಿ?
ಹೆಚ್ಚಾಗಿ ಹತ್ತಿ, ಜೋಳ, ರಾಗಿ ಈಗೆಲ್ಲ ಅವೇ ಜಾಸ್ತಿ.
ಹ್ಮ್ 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 ಹ್ಮ್
ನಮ್ಮ ಉಳ್ಳಿ, ಕೆಲವು ಈ ಗೇಲು ಗೀಲು ಅಂತ ಬಂದವು, ಇವೆಲ್ಲ ಮಾಡ್ತವ್ರೆ ಈಗ.
ಹ್ಮ್.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ. ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಈಗ ತಮ್ಮ ಹಾಡಿಯ ಸುತ್ತಮುತ್ತ ಅರಣ್ಯ ಪ್ರದೇಶವೇ ಕಂಡುಬರುತ್ತೆ.
ಹ್ಞೂ
ತಮ್ಗಾಗಿರ್ಬೋದು, ತಾವು ಬೆಳೆದಂಥ ಬೆಳೆಗಳಿಗಾಗಿರ್ಬೋದು, ಕಾಡು ಪ್ರಾಣಿಗಳ ಹಾವಳಿ ಉಂಟಾಗ್ತಾ ಇದೆಯಾ?
ಹ್ಞೂ ಕಾವು ಆ ಕಾಡು ಪ್ರಾಣಿಗಳದು ಅವಳಿ ಉಂಟು, ಈಗಲೂ ಉಂಟು.
ಹಾ
ಹ್ಞೂ ಈಗಲೂ ನಮ್ಮಿಲ್ಲಿ ಮನೆ ಹಿಂದೆ ಎಲ್ಲ ಬಂದೋಯ್ತದೆ ಆನೆಗಳು.
ಈಗಲೂ ಬಂದು ಇದೊಂದು ಹೊಲ ರಾಗಿ ಬೆಳೆದು ಮಡಗಿದ್ದನ್ನೇ ತುಳ್ಕೊಂಡು
ಹಾ
ಹ್ಞೂ
ಇಲ್ಲಿಗೆ ಬಂದ್ಬಿಟ್ಟ
ಹ್ಮ್
ಇಲ್ಲಿ ಎರಡನೇ ವರ್ಷದಲ್ಲೇನೋ
ಈ ವರ್ಷ ಇಲ್ಲೇ
ಮನೆ ಹತ್ರಕ್ಕೆ.
ಎರಡನೇ ವರ್ಷದಲ್ಲ ತೊಂತಿಂದ ಆಚೆರಿ ಜಮೀನು ಬಾಳೆ ಹಾಕಿದ್ರು.
ಹ್ಮ್ ಹ್ಮ್
ಬಂದು ಮೇಯ್ತು ನಿಂತ್ಬಿಟ್ಟವ.
ಹ್ಮ್
ನಾವು ಈಚೆ ಕಡಿಯಂಗೂ ಇಲ್ಲ ಬಿಡಂಗೂ ಇಲ್ಲ, ಬಾಳೆನೆಲ್ಲ ತಿನ್ಕೊಂಡು ಉಂಟದು.
ಅವೆಲ್ಲ ಇದೆ ಪ ಅರಣ್ಯ ಪ್ರದೇಶ ಅಂದಮೇಲೆ ಪ್ರಾಣಿಗಳದು ಸಮಸ್ಯೆ ಇದೆ ಈಗಲೂ. ಅದು
ಹ್ಮ್ ಹ್ಮ್ ಅಂದ್ರೆ ತಾವು ಬೆಳೆದಂಥ ಬೆಳೆ ಕೈಗೆ ಸಿಗ್ತಾ ಇದೆಯಾ?
ಅಲ್ಪ ಸ್ವಲ್ಪ ಕುಯ್ಲ್ ಕೂದ್ ಹಾಕಿದ ರಾಗಿನೇ ತಿನ್ಕತ್ತಿದ್ದಿಲ್ಲಿ
ಸಿಗೋಷ್ಟು ಸಿಗುತ್ತೆ ಅಲ್ಪ ಸ್ವಲ್ಪ.
ಹ್ಮ್ ಹ್ಮ್
ಮನೆಯಿಂದ. ಕುಯ್ಲ್ ಕೂದ್ಬಿಟ್ಟು ಬಂದರು ಸಂದ ಹೊತ್ತು ಬಂದು ಮೂರು ರೌಂಡ್ ನುಣ್ಣಗೆ ತಿನ್ಕೊಂಟದ.
ಹ್ಮ್ ಹ್ಮ್
ಅದೇ ಟೈಮಲ್ಲಿ ಹಂಗೂ ಆಗುತ್ತೆ, ಕೆಟ್ಟ ಟೈಮಲ್ಲಿ ಇದು.
ಹ್ಮ್
ಉಳ್ದದ ಹೋಗಿ ಒತ್ತರ ಹೊತ್ತು ಗೂರ್ಕ ಬಂದ್ಕೊಂಡು
ಅರಣ್ಯ ಇಲಾಖೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಈ ರೀತಿ ಕಾಡಾನೆ ಹಾವಳಿ ಆದಾಗ?
ಅದ್ರ ಬಗ್ಗೆ ಅವರು ಜಾಸ್ತಿ ಇದು ಮಾಡ್ತಿಲ್ಲ, ಮಾಡ್ತಾರ
ಹ್ಮ್
ಯಾವ ಮೂಲಲ್ಲಿ ಬರ್ತಾವ ಅಂತ ಕಾದಾರ ಅವ್ರು ತಾನೆ.
ಹ್ಮ್
ಏನು ಮಾಡಂಗಿಲ್ಲ, ಅವ್ರನ್ನೂ ಕೆಟ್ಟವರು ಅನ್ನಂಗಿಲ್ಲ.
ಹೌದು, ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ.
ನಿತ್ಗೆಟ್ಕೊಂಡು ಮಾಡ್ತಾರ ಅವರು, ಮಾಡ ಅಂತ ಮಾಡ್ತಾರೆ.
ಹ್ಮ್
ಸಂಬ್ರಾತ್ರಲ್ಲೆಲ್ಲ ಪಾಪ ಇಲ್ಲ ಆನ ಬಂದಂದ್ರೆ ಅಲ್ಲಲ್ಗ ಅಲ್ಲಲ್ಗ ಜೀಪ್ ತಕ ತಕೊಂಡು ಹೋಯ್ತಾರ ಅವ್ರು.
ಹ್ಮ್
ಇನ್ನೇನು ಮಾಡೋಕ್ಕಾಗ,
ಮಾಡ್ಬೋದು, ಅವರು ಮಾಡ್ಬೋದು ಅದು. ಯಾಕಂದ್ರೆ ಟ್ರೈನ್ ಕಂಬಿ ಹಾಕಿದ್ದಾರೆ, ಅವು
ಹಾ
ಎಲ್ಲನೂ ಮಾಡಾರ.
ಎಲ್ಲ ಜಾಗದಲ್ಲೂ ನುಗ್ಗಕ್ಕೈತಿಲ್ಲ.
ಹ್ಮ್
ಅವು ಕೆಲವು ದೊಡ್ಡ ದೊಡ್ಡ ಜಾಗಗಣಿ ನುಗ್ತವೆ, ಅಂಥ ಜಾಗಗಣಿ ಇದ್ಕೊಂಡು ಕಾದ್ರು ಅವನ್ನ ಹೊರಗಡೆ ಬಿಡ್ದೇದಂಗೆ ಕಾಯ್ಬೋದು.
ಹ್ಮ್
ಅಂದರೆ ಅವರು ಅಷ್ಟೊಂದು ಕೇರ್ ತಗೊಳ್ಳಲ್ಲ.
ಏನು ಮಾಡೋಕ್ಕಾಗದಪ್ಪ ಅವ್ರು ತಾನೇ ಮಾಡೋಕ್ಕದ್ದ ಸರ್.
ಹ್ಮ್ ಈಗ ಹಾಡಿಯ ಸ್ಥಿತಿಗತಿಯನ್ನ ಗಮನಿಸ್ತಂದ್ರೆ ಸರ್, ಆ, ಪ್ರಸ್ತುತ ತಮ್ಮ ಕಾಟವಾಳು ಹಾಡಿಯ ಸ್ಥಿತಿಗತಿ ಹೇಗಿದೆ? ತಮಗೆ ಸಿಗ್ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಹಾಡಿ ಒಳಗಡೆ ತಮ್ಮ ಗಿರಿಜನರಿಗೆ ಸಿಗ್ತಾ ಇದೆಯಾ?
ಕೆಲವು ಸಿಗ್ತಾ ಇದೆ ಈಗ, ಅದ್ರಲ್ಲೇನು ಸಮಸ್ಯೆ ಇಲ್ಲ.
ಹಾ ಹ್ಮ್
ಹೆಚ್ಚಿಗೆ ಬಳಸ್ಕೊಳಕ್ಕಾಯ್ತಿಲ್ಲ, ಗೊತ್ತಾಯ್ತಿಲ್ಲ ಯಾರ ಕೈಲೂ, ಅಲ್ಪ ಸ್ವಲ್ಪ ಆಗ್ತಾ ಇದೆ ಈಗ, ಸಿಗುತ್ತೆ.
ಹ್ಮ್ ಹ್ಮ್
ಕುಡಿಯೋ ನೀರು
ಅಂದ್ರೆ ಕುಡಿಯೋ ನೀರಿನದು ಒಂಚೂರು ತೊಂದರೆ ಕಣಿ ಇದೆ
ಹಾ ಹ್ಮ್
ಎಲ್ಲ ಬೋರ್ಗಳು ನೀರು ನಿಲ್ತವೆ, ಡ್ರಾಪ್ ಹೊಡಿತವೆ. ಕುಡಿಯೋ ನೀರು
ಹ್ಮ್
ನೋಡಿ. ಇಲ್ಲಿ ಎರಡು ವರ್ಷ
ಸಮಸ್ಯೆ ಇದ್ದೇ ಇದೆ. ಎಲ್ಲ ಕಡೆ ನೀರು ತ ಕುಡಿಯುತ್ತ.
ಕಡ ಮೇಲೆ ಮಾಡಿದವ್ರಿಗೆಲ್ಲ ನೀರಿನ ಸೌಲಭ್ಯ ನಲ್ಲಿ ಕೊಟ್ಟರು ಎಲ್ಲ ದನ ಕರ ತೊಳ್ದು ಹೋದವು.
ಹ್ಮ್
ಈಗ ಅವರು ನೀರು ಬಿಟ್ರೆ ನಮ್ಮದು ನಮ್ಮ ನಮ್ಮ ಪದಾರ್ಥ ಅಂತ ಜೋಚರ್ಸ್ಕತ್ತಾರ ಅವರು.
ಹೌದು.
ಇಲ್ಲ, ಎಲ್ಲ ದನ ಕರ ತೊಳ್ದು ಹೋದವು.
ಹ್ಮ್ ಹ್ಮ್
ಆ ನೋಡಿ ಅಲ್ಲಿ ಎರಡು ವರ್ಷ ಟ್ಯಾಂಕಿ ಕಟ್ಟಿ ನಿಲ್ಸಿ ಇನ್ನೂ ನೀರು ನನ್ನ ಮೊನ್ನೆಯಿಂದ ಬರ್ತಾರ ಅನ್ನೊಂದು ಗಳಿಗೆ ನಿಂತ್ಕತ್ತಾರ, ನಿಂಗೆ ಕುಟ್ಗಾಡ್ತಾರ, ಇನ್ನು ಎದ್ದು ಬಿಡ್ತಾರೆ.
ಹ್ಮ್
ಒಂದು ಊರ್ಗ ಹಿಂಗೆ ಆದ್ರೆ ಆ ಊರಲ್ಲಿ ಹೆಂಗೆ ಜೀವನ ಕ ಅಲ್ಲಿಂದ ಕೆಳಗಲಿಂದ ಹೊತ್ಕೊ ಬರ್ಬೇಕು. ಎರಡು ಚವ್ರ್ಗ ನೀರು ಬರ್ಬೇಕಾರ ಸಂಕ ಈ ತಿಟ್ಟತ್ಕೊಂಡು ನೀರು ಹೊರಕದು.
ಹ್ಮ್
ಈಗಿನವರು ನಾವು ಹೊತ್ಕೊ ಬರ್ತೀನೋ ಹಳ್ಳದಿಂದ ಕೆರೆಯಿಂದ ಹೊತ್ಕೊಂಬಂದು ಕುಡಿತೀನೋ, ಈಗಿನವ್ರ ಕೈಲಾಯ್ತ.
ಹ್ಮ್ ಪಂಚಾಯತಿ ಕಡೆಯಿಂದ ಸೌಲಭ್ಯಗಳು ಹೇಗೆ ಸಿಗ್ತದೆ ಸರ್?
ಪಂಚಾಯತಿ ಕಡೆಯಿಂದ ಕೆಲವು ಮನೆಗಳು ಆಗ್ತಿದ್ದಾವೆ, ಕೆಲವು ಸಣ್ಣ ಪುಟ್ಟ ಇವು ಡ್ರೈನೇಜು ಅಳುಮುಳು ಕ್ಲೀನ್ ಮಾಡೋದು ಇಂಥದ್ದೆಲ್ಲ ನಡೀತಾ ಇದೆ ಸಾಧಾರಣ ಮಟ್ಟಕ್ಕೆ, ಪರವಾಗಿಲ್ಲ.
ಹಾ ಹ್ಮ್ ಹ್ಮ್ ಈಗ ಪ್ರಸ್ತುತ ತಮ್ಮ ಹಾಡಿಗಾಗ್ಲಿ ತಮಗೆ ವೈಯಕ್ತಿಕವಾಗ್ಲಿ ಸೇವಾ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂದ್ರೆ ಆ, ತಮ್ಮ ಹತ್ರ ಮೂಲಭೂತ ದಾಖಲಾತಿಗಳು ಸರಿಯಾಗಿರ್ಬೇಕು ಸರ್. ತಮ್ಮ ಹಾಡಿಲಿ ಎಲ್ಲರ ಹತ್ರ ಎಲ್ಲ ದಾಖಲಾತಿಗಳು ಸರಿ ಇದಾವ?
ಸರಿಯಾಗಿಲ್ಲ. ಕೆಲವರು ಇದ್ದಾವೆ, ಕೆಲವರು ಈಗಲೂ ಕೆಲವರು ಆ ಕಡೆ ಈ ಕಡೆ ಇದ್ದು ಹೊರಗಡೆ ಇದ್ದು ಹೋಗಿ ಕೊಡಗು ಗಿಡ್ಗು ಅಂದ್ಕೊಂಡಿದ್ರಲ್ಲ, ಅವರವೆಲ್ಲ ಈಗೀಗ ಮಾಡಿಸ್ತಾ ಇದ್ದಾರೆ.
ಹಾ. ಸಮಸ್ಯೆ. ಹ್ಮ್ ಹ್ಮ್
ಕೆಲವರವೆಲ್ಲ ಸರಿ ಇದ್ದಾವೆ, ಸರಿ ನಮ್ಮವೆಲ್ಲ ಕರೆಕ್ಟಾಗಿ ಎಲ್ಲ ತುಂಬ ಜನದಿಲ್ಲ, ಕೆಲವ್ರು ಮಾತ್ರ, ಕೆಲವರವೆಲ್ಲ ಇದ್ದಾವೆ ದಾಖಲಾತಿಗಳು, ಅದೆಲ್ಲ ಮಾಡಿಸಿಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್. ಹಾಗಿದ್ರೆ ತಮ್ಮ ಹಾಡಿದೇನಾದ್ರು ಹಾಡಿ ಅರಣ್ಯಕ್ಕೂ ಸಮಿತಿ ಅಂತ ಏನಾದ್ರು ಮಾಡ್ಕೊಂಡಿದ್ರ? ಅದ್ರ ಮುಖಾಂತರ ಹಾಡಿ ಅಭಿವೃದ್ಧಿಗೆ, ಆದಿವಾಸಿಗಳ ಅಭಿವೃದ್ಧಿಗೆ ಏನಾದ್ರು ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ರ?
ಅದನ್ನ ಯಾರು ಬಳಸ್ತೇ ಇಲ್ಲ ಇಲ್ಲಿ, ಅದೊಂದು ಏನು ಬಳಸ್ತೇ ಇಲ್ಲ.
ಹ್ಮ್. ಹಾ.
ಮಾಮೂಲಿ ಅವ್ರವ್ರು ಇದಕ್ಕೆ ಏನೇನು ಬೇಕು ಅದನ್ನ ಆ ಕಡೆ ಈ ಕಡೆಯಿಂದ ಯಾರನ್ನ ಹಿಡಿಯೋದು ಮಾಡೋದು ಮಾಡಿ ಮಾಡ್ತವ್ರಷ್ಟೆ.
ಹ್ಮ್ ಹ್ಮ್
ಇಲ್ಲ ಆ ಥರ ಆದಿವಾಸಿಗಳದಂತ ಏನೋ ಒಂದು ಗ್ರೂಪ್ ಕಟ್ಟೋದು ಇದಾಗಲಿ ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ಸಂಘ ಗಿಂಗ ಅನ್ಕೊಂಡು ಮಾಡ್ಕೋತಾರೆ ಅಷ್ಟು ಬಿಟ್ರೆ ಬೇರೆ ಇಂಥದ್ದು ಇದಕ್ಕೆ ಮಾಡಿಲ್ಲ.
ಹ್ಮ್ ಹ್ಮ್. ತಾವು ಈ ಕಾರ್ಯಕ್ರಮದ ಮುಖಾಂತರ ಆ ತಾಲೂಕಿನ ಆಡಳಿತ ವರ್ಗಕ್ಕಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು, ಆ, ಈ ರೀತಿ ಆ, ತಮ್ಮ ಕಾಟವಾಳು ಹಾಡಿಯಾಗಿರ್ಬೋದು ಅಥವಾ ತಾಲೂಕಿನಲ್ಲಿರುವಂಥ ಎಲ್ಲ ಹಾಡಿಗಳಲ್ಲೂ ಈ ರೀತಿ ಪ್ರಸ್ತುತವಾಗಿ ವಾಸವಾಗಿರುವಂಥ jenu kuruba ಆದಿವಾಸಿಗಳು ಇನ್ನೂ ಕೆಲವೊಂದು ಸಮಸ್ಯೆಗಳನ್ನ, ಸವಾಲುಗಳನ್ನ ಎದುರಿಸ್ತಾ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಕೆಲವೊಂದು ಸೌಲಭ್ಯಗಳು ಅವ್ರು ಸಿಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕೆ ಅಥವಾ ಇಲಾಖೆಗಳಿಗೆ ತಾವೇನ್ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ನಾವು ಸರ್ಕಾರಗಳ್ಗೆ ಮನವಿ ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಯಾಕಂದ್ರೆ ನಮ್ಮಲ್ಲಿ ನುಗ್ಗಾಡಿ ಯಾವ್ದನ್ನು ಪಡ್ಕೊಳ್ಳೋಂಥದ್ದು ನಾವು ಏನು ಬಳಸ್ಕೊಳಕ್ಕೆ ಆಗದೆ ಒದ್ದಾಡ್ತಿದ್ದೀವಿ.
ಹ್ಮ್
ಸರ್ಕಾರದ ಏನಾದರೂ ಸೌಲಭ್ಯಗಳು ಕೊಡ್ತವ್ರ, ನಮಗೆ ಬಳಸ್ಕೊಳಕ್ಕೆ ಗೊತ್ತಾಯ್ತಿಲ್ಲ ಅಷ್ಟೆ.
ಹ್ಮ್ ಹ್ಮ್
ಅದೇ ದೊಡ್ಡ ಸಮಸ್ಯೆ ಆಗಿರೋದು.
ಹ್ಮ್ ಹ್ಮ್
ನಿಂತ್ಕೊಂಡು
ಹೋಗಿ ನುಗ್ಗಾಡೋದು ಗೊತ್ತಿಲ್ಲ. ಈಗ ಏನೋ ಒಂದು
ಹ್ಮ್
ನುಗ್ಗವ್ರಿಲ್ಲ ಸರ್,
ಆಫೀಸ್ಗೆ ಹೋಗ್ಬೇಕು, ಕೆಲವು ತಿಳಿದವರು ನೇರ ಹೇಗೋ ಮಾಡ್ಕೊಳ್ತಾ, ತಿಳಿದೇದವರೆಲ್ಲ ಸ್ವಲ್ಪ ಪರದಾಡೋದು ಇದೆಲ್ಲ ಮಾಮೂಲಿ ಸಾಮಾನ್ಯವಾಗಿ ಇನ್ನೂ ಹಂಗೆ ಇದೆ.
ಹ್ಮ್ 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 ಹ್ಮ್.
ಇನ್ನು ಸರ್ಕಾರದ ಬಗ್ಗೆ ನಾವೇನು ಹೇಳೋಂಥದ್ದು ಏನಿಲ್ಲ.
ನುಗ್ಗಬೇಕು.
ನುಗ್ಗಾಡ
ಗಿರಿಜನರು ಯಾವ ರೀತಿ ಪಾತ್ರ ವಹಿಸ್ಬೇಕು, ಅವ್ರು ಯಾವ ರೀತಿ ಮುಂದೆ ಬಂದು ತಮ್ಮ ಹಕ್ಕುಗಳನ್ನ ಪಡ್ಕೋಬೇಕಾಗಿದೆ?
ಅದನ್ನ ಹೇಳ್ಬೇಕಂದ್ರೆ ಇಲ್ಲಿ ತಿಳುವಳಿಕೆನೇ ಇಲ್ಲ ನಮ್ಮ ಪಡ್ಕೊಳ್ಳೋಕೆ.
ಹಾ.
ಆ ತಿಳುವಳಿಕೆ ಇದ್ದಿದ್ರೆ ಹೇಗೆ ಪಡ್ಕೋಬೇಕಂತ ಮುಂದೆ ನುಗ್ಗಿ ಏನೋ ಮಾಡಿ ಪಡ್ಕೋಬೋದಿತ್ತು.
ಹ್ಮ್.
ಆ ತಿಳುವಳಿಕೆನೇ ಕಮ್ಮಿ ಅದೇ, ಅದರಿಂದ ಏನು ಮಾಡೋಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್.
ಆದಷ್ಟು ಹಿಂದೆ ಹಿಂದುಳಿದವ್ರ ಹೊರತು ಮುಂದಕ್ಕೆ ಬರ್ತಾ ಇಲ್ಲ.
ಅಂದ್ರೆ ಪ್ರತಿಯೊಂದು ಹಾಡಿಗಳಲ್ಲಿ ಕಂಡುಬರುವಂತ ಆದಿವಾಸಿಗಳಲ್ಲಿ ಮಾಹಿತಿಯ ಕೊರತೆ ಉಂಟಾಗ್ತಾ ಇದೆ.
ಹೌದು.
ಎಲ್ಲಿ ಏನೇನ್ ಸೌಲಭ್ಯಗಳು ಸಿಗ್ತಾ ಇದೆ, ನಮ್ಮ ಹಕ್ಕುಗಳನ್ನ ನಾವು ಯಾವ ರೀತಿ ಪಡ್ಕೋಬೇಕು ಅನ್ನೋದು ಮಾಹಿತಿ ಎದುರಾಗ್ತಾ ಇದೆ.
ಹ್ಞೂ ಪಡ್ಕೋಬೇಕನ್ನೋದು ಇನ್ನೂ. ಹೌದು
ಈ ನಿಟ್ಟಿನಲ್ಲಿ ನೋಡ್ತು ಅಂದ್ರೆ ಪ್ರತಿಯೊಂದು ಹಾಡಿನಲ್ಲಿ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗಿದೆ.
ಹೌದು
ಅದರಿಂದ ನಾನು ಕೂಡ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿರೋದು, ನಿಮ್ಮ ಹಾಡಿಯಲ್ಲಾಗಿರ್ಬೋದು ಪ್ರತಿಯೊಂದು ಹಾಡಿಯ ಆ, ಆದಿವಾಸಿ ಮಕ್ಕಳನ್ನ ತಪ್ಪದೇ ಶಾಲೆ ಕಳಿಸ್ಬೇಕು, ಅವ್ರನ್ನ ಒಂದು ಶಿಕ್ಷಿತರನ್ನಾಗಿ ಮಾಡ್ಬೇಕು.
ಹ್ಞೂ
ಅವರು ಶಿಕ್ಷಣವನ್ನ ಪಡ್ಕೊಂಡ್ರೆ ಅವರ ಕುಟುಂಬವನ್ನು ಅವರು ಮೇಲೆತ್ತಾರೆ, ಅವ್ರಿಗೆ ಏನೇನ್ ಸೌಲಭ್ಯಗಳು ಎಲ್ಲೆಲ್ಲಿ ಸಿಗ್ತಾ ಇದೆ ಅನ್ನೋದು ಪ್ರತಿಯೊಂದು ಮಾಹಿತಿ ತಿಳಿಯುತ್ತೆ.
ಹೌದು. ಪ್ರತಿಯೊಂದಕ್ಕೂ ಹಾಂ.
ಅದರಿಂದ ಅವ್ರ ಮುಖಾಂತರ ಅವರ ಕುಟುಂಬ ಮುಂದೆ ಬರುತ್ತೆ, ಆ ಕುಟುಂಬದ ಮುಖಾಂತರ ಒಂದು ಹಾಡಿ ಮುಂದೆ ಬರುತ್ತೆ. ಈ ರೀತಿ ಒಬ್ಬರನ್ನೊಬ್ಬರು ಅವಲಂಬಿಸಿರೋದ್ರಿಂದ ಒಂದು ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಆದಿವಾಸಿಗಳು ಒಂದು ಉತ್ತಮವಾದ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಅನ್ನೋದನ್ನ ನಾನು ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇಲ್ಲ, ಮಕ್ಕಳದ್ದೇನಿಲ್ಲ, ಈಗ ಎಜುಕೇಷನ್ ಮಾಡೋ ಮಕ್ಕಳು ಈಗ ತುಂಬ ಚಾಲುಕಾಗಿದ್ದಾರೆ.
ಹ್ಮ್.
ಇನ್ನು ಮುಂದೆ ಅವ್ರಿಗೆ ಇದಕ್ಕೆಲ್ಲ ದಾರಿ ಹುಡುಕ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಎಜುಕೇಷನ್ಲಿ ಚೆನ್ನಾಗಿದ್ದಾರೆ ಈಗ.
ಹೌದು.
ಮುಂದಿನ ಫ್ಯೂಚರ್ಲಿ ಸ್ವಲ್ಪ ಮುಂದಕ್ಕೆ ನುಗ್ತಾರೆ ಅನ್ನೋ ಧೈರ್ಯನೂ ಇದೆ ಈಗ.
ಹ್ಮ್. ಹೌದು.
ಹಿಂದ್ಲವ್ರಿಗೆ ಸ್ವಲ್ಪ ಅನುಭವ ಕಮ್ಮಿ ಇದ್ರು, ಈಗಿನ ಮಕ್ಳುಗಳು ಸ್ವಲ್ಪ ಮಾಡ್ಕೊಳ್ತಾರೆ ಮುಂದಕ್ಕೆ.
ಹ್ಮ್. ಹ್ಮ್ ಹ್ಮ್. ಹಾಗೇನೆ ಗೌರಮ್ಮ ಅವರೇ, ತಾವು ಆ, jenu kuruba ಜನಾಂಗದ ಹಿರಿಯರಾಗಿರೋದ್ರಿಂದ ತಮ್ಮ ಜನಾಂಗದ ಕೆಲವೊಂದು ಹಬ್ಬ ಹರಿದಿನಗಳಾಗಿರ್ಬೋದು, ಆಚಾರ ವಿಚಾರ, ಸಂಸ್ಕೃತಿ ಸಂಪ್ರದಾಯಗಳು ಇವೆಲ್ಲ ನಿಮ್ದೊಂದು ವಿಶೇಷತೆ, ತಾವು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಮೊದಲು ಯಾವ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರಿ ರೀತಿಯ ಈ ರೀತಿಯ ಸಂಸ್ಕೃತಿ ಸಂಪ್ರದಾಯಗಳನ್ನ, ಈಗಲೂ ಅದನ್ನ ಆಚರಣೆ ಮಾಡ್ತಾ ಇದ್ದೀರಾ?
ಈಗಲೂ ಮಾಡ್ತೀವಿ.
ಹ್ಮ್. ಯಾವ್ಯಾವ ಹಬ್ಬಗಳನ್ನ ಆ ಥರ ಆಚರಣೆ ಮಾಡ್ತೀರಾ?
ನಮ್ಗಂದ್ರೆ ಅವ್ರವ್ರ ಮನಸ್ಸು ತನಕ ಯಾರ್ಯಾರ್ಗ ಹಬ್ಬ ಇಲ್ಲ ಅವರೊಂದು ಬಿಟ್ರೆ ಇನ್ನೆಲ್ಲ ತಾರ್ಸೋದು ಗುಡ್ಸೋದು ತಾನ ಮಾಡೋದು ಸಂದ ಹೊತ್ತು ಇರೋದ ಏನೋ ಒಂದು ಗಂಧ ಕಡ್ಡಿ ಆಗಲಿ ದಯ್ಯ ದೇವ್ರಿಗೆ ಒಂದು ಗಂಧ ಕಡ್ಡಿ ಹಚ್ಕೊಂಡು ಹೆಂಗ ಅವನ ಹೆಸ್ರು ಹೇಳ್ಕೊಂಡು ಒಂದು ಕೈ ಮುಗಿತೀವಿ, ಇರೋದ ಮಾಡ್ತೀವಿ, ಬಂದವರು ನಾಲ್ಕು ಜನಕ್ಕೆ ಕೊಡ್ತೀವಿ, ಊಟ ಮಾಡ್ಕೊತೀವಿ, ಮನೆಕತ್ತೀವಿ ಅಷ್ಟೇ.
ಹ್ಮ್. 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 ಹ್ಮ್.
ಈಗ ಈಗಿನ ಹಬ್ಬ ಆಗ್ನವ್ರು ಮಾಡ್ತಿರು ದೊಡ್ಡ ದೊಡ್ಡದಾಗಿ.
ಹ್ಮ್. ಹಾ. ಹ್ಮ್.
ಇದೇ ನಮ್ಮ ಅಪ್ಪನ ಮೇಲೆ ಮಾಡ್ತಿರು ಗೌರಿ ಹಬ್ಬ ಮಾಡ್ತಿರ್ತೀರ. ಗೌರಿ ಹಬ್ಬದ ಎಂಟು ಜನಕ್ಕೆ ಕಾಸಕ್ಕಿ ಅನ್ಕ ಮಡಗ್ತೀರ, ಅವ್ರು ಹೊಸಬೇಳ ತಿಂತಿದ್ದಿಲ್ಲ.
ಹ್ಮ್.
ಈ ಅದನ್ನ ಮಾಡೋ ಜನಕ್ಕೆ ಬೆಳಕರಿಸ್ಬಿಡ್ತಿರು ಹಬ್ಬ ಕಣಂಗೆ ಮಾಡಿ.
ಹ್ಮ್.
ಈಗ ಹಂಗೆ ಮಾಡಲ್ಲ. ಈಗೆಲ್ಲ ಅವ್ರವ್ರದ್ದು ಅವ್ರವ್ರದ್ದು ಇದಾಯ್ತಲ್ಲ. ಈಗ ಅಮ್ಮ ಇಲ್ಲ, ಅವ್ರವ್ರ ಮನ್ಗಣೆ ಮಾಡ್ಕತ್ತಾರ, ಒಂದು ದಯ್ಯ ದೇವ್ರಿಗೆ ಒಂದು ಎಡ ಇಕ್ಕತ್ತಾರ, ಸುಮ್ಮನೆ ಇಟ್ಕತ್ತಾರ ಈಗಿನ ಜನ.
ಹ್ಮ್. ಹ್ಮ್. ಹ್ಮ್.
ಆಗಿನವ್ರು ಹಂಗಿಲ್ಲ, ಎಲ್ಲ ಒಂದು ಕುಟುಂಬ ಸೇರ್ಕೊಂಡು ಒಂದು ಮನೇಲಿ ಮಾಡಿ ಎಲ್ಲ ಮಾಡ್ಕತಿದ್ರು. ಮಾಡಿ ದಯ್ಯ ದೇವ್ರಿಗೆ ಎಡ ಇಕ್ಕಿ ನಾಲ್ಕು ಜನಕ್ಕೆ ಊರಿಗೆ ಊಟ ಹಾಕ್ತಿದ್ರು. ಈಗ ಹಬ್ಬ ಇದಿಲ್ಲ. ಈಗ ಈಗ ಅವ್ರವ್ರ ಇಷ್ಟ ಅಲ್ಲಿ ಹೋಗಮ್ಮ ಅದು.
ಅವಾಗ್ಲೆಲ್ಲ ಕಾಡ್ನಲ್ಲಿ ಜೀವನ ಮಾಡ್ತಿದ್ರು, ಕಾಡೊಳಗಡೆ ಏನ್ ಸಿಗ್ತಾ ಇತ್ತು ಅದನ್ನ ಬಳಸ್ಕೊ.
ಈಗಲೂ ತಿಂತೀವಿ ನಾ, ಈಗಲೂ ಕಾಡ್ಗೆಣಸ್ಕ ಈಗಲೂ ನಾವು ಹೋಗಿ ಈಗಲೂ ಬಿಟ್ಟಿಲ್ಲ ಅದನ್ನ.
ಹ್ಮ್. ಹಾ.
ಈಗಲೂ ಹೋಗಿ ಒಂದು ಹಸಿಯ ಗಿಸಿಯ ಒಂದು ಸರಳ ತಕೊಂಡು ಹೋಯ್ತೀವಿ.
ಗೆಣಸು ಮಾಮೂಲಿ
ಹಾ.
ತುಪ್ಪ, ಜೇನುತುಪ್ಪ ಇದೆಲ್ಲ ಬಳಸ್ತಾರೆ.
ಈಗಲೂ ಗೆಣಸು ಕಿತ್ಕೊ ಬರ್ತೀವಿ, ಜೇನುತುಪ್ಪ ತಕತೀವಿ.
ಹ್ಮ್.
ಈಗಲೂ ಆ ಗೆಣಸ ಕಿತ್ಕೊ ಬಂದು ಬೇಯಿಸ್ಕೊತೀವಿ, ಮಕ್ಳಿಗೂ ತಿನ್ನಿಸ್ತೀವಿ, ನಾವು ತಿಂತೀವಿ.
ಹ್ಮ್.
ಇಲ್ದಾರೆ ಸುಟ್ಕೊ ಬಂದ್ಕತೀವಿ ಅದನ್ನ.
ಹ್ಮ್. ಹ್ಮ್.
ಈಗಲೂ ತಿಂತೀವಿ ನಾವು, ಮರ್ತಿಲ್ಲ ಅದನ್ನ.
ಹ್ಮ್. ಹಾ.
ಅದನ್ನ ಮರ್ತು ಬಿಟ್ರೆ ನಮ್ಗೆ ಅನ್ನನೇ ಸಿಕ್ಕಲ್ಲ.
ಹೌದು.
ಯಾಕಂದ್ರೆ ಆ ಕಾಲದಲ್ಲಿ ಆ ಗೆಣಸ ತಿಂದು ನಾವು ಜೀವನ ಕಳೆದಿರೋರು.
ಹ್ಮ್.
ಈಗಲೂ ತಿಂತೀವಿ ನಾವು ಅದನ್ನ, ಈಗಲೂ ಹೋಗಿ ಅಕ್ಕ ಬರ್ತೀವಿ.
ಹ್ಮ್.
ಅಂದ್ರೆ ನಮಗೆ ಸಗತಿ ಇಲ್ಲ, ಈಗ ಹೋಗಕ್ಕಾಗ್ದಾನೆ ಕೂತೀವಿ.
ಹೌದು.
ಈಗಲೂ ಜ್ಞಾನ ಬಿದ್ರು ಹೋಗಿ ಬೇಲ್ಗೆಲಿಗಣಿ ಒಂದು ಎರಡು ಗುಳಿ ಅಕ್ಕ ಬಂದ್ಕೊಂಡು ಬೇಯಿಸ್ಕೊಂಡು ತಿಂತೀವಿ ನಾವು.
ಹ್ಮ್. ಹ್ಮ್.
ಈಗ ಆಗಿನಿಂದ ಈ ಸೊಪ್ಪು ತಿಂದು ಕಾಲ ಕಳ್ದೀವಿ, ಗೆಡ್ಡೆ ಗೆಣಸು ತಿಂದು ಕಾಲ ಕಳ್ದೀವಿ.
ಇಲ್ಲಿ ಎಲ್ಲರೂ ಅದನ್ನ ಬಳಸ್ತಿದ್ದಾರೆ ಇಲ್ಲಿ ನಮ್ಮಲ್ಲಿ ಗೆಣಸು ಅಂದ್ರೆ.
ಈಗ ಅದನ್ನ ಮರ್ತು ಬಿಟ್ರೆ ನಮ್ಗೆ ಅನ್ನ ಸಿಕ್ಕಲ್ಲ.
ಹೌದು.
ನಮ್ಗೆ ಈಗಲೂ ಅದು ಇರಲೇಬೇಕು,
ಹ್ಮ್. ಈಗ ಆಗಿನ ಜೀವನ ಏನೋ ಆಗಿನ ಪರಿಸ್ಥಿತಿಗೆ ತಕ್ಕಂತೆ ಜೀವನ ನಡ್ಕೊಂಡೋಯ್ತು. ಆದ್ರೆ ಪ್ರಸ್ತುತ ಯಾವ ರೀತಿ ಇದೆ ಜೀವನ ಶೈಲಿ, ಅದಕ್ಕೂ ಹೊಂದ್ಕೊಂಡು ಜೀವನ ನಡ್ಸ್ಕೋಬೇಕಾಗಿದೆ.
ನಡ್ಸ್ಕೋಬೇಕು ತಾನೆ.
ಆಗ ಕಾಡಿನಲ್ಲಿದ್ದಂಥ ಸಂಸ್ಕೃತಿ ಸಂಪ್ರದಾಯ, ಅಲ್ಲಿ ಸಿಕ್ತಿದ್ದಂಥ ಗೆಡ್ಡೆ ಗೆಣಸು ಆಹಾರ ಪದ್ಧತಿ ಅದನ್ನೆಲ್ಲ ನೆಚ್ಕೊಂಡು ಜೀವನ ಅವಾಗ ನಡೆಸ್ತಾ ಇದ್ರಿ.
ಹ್ಞೂ
ಆದ್ರೆ ಈಗ ಈಗ ಯಾವ ರೀತಿ ಇದೆ ಅದನ್ನ ನೆಚ್ಕೊಂಡು ಜೀವನ ನಡೆಸ್ಬೇಕಾಗಿದೆ. ತಮ್ಮ ಜೀವನನೂ ಒಂದು ಉತ್ತಮ ಆಗುತ್ತೆ, ತಮ್ಮ ಮಕ್ಳ ಜೀವನಕ್ಕೂ ಒಂದು ಅನುಕೂಲ ಆಗುತ್ತೆ ಅಂತ ತಾವ್ ಹೇಳ್ತಾ ಇದ್ದೀರಾ.
ಅದು
ಆ, ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಾಟ್ವಾಳು ಹಾಡಿಯ ಕುರಿತಾಗಿರ್ಬೋದು, ಇಲ್ಲಿನ ಆದಿವಾಸಿಗಳ ಕುರಿತು ಪ್ರಸ್ತುತ ಯಾವ ರೀತಿ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದೀರಿ, ಇಂದಿನ ಜೀವನಕ್ಕೂ ಅಂದಿನ ಜೀವನಕ್ಕೂ ಎಷ್ಟೆಲ್ಲ ಬದಲಾವಣೆಗಳು ಕಂಡು ಬಂದಿದೆ, ಇನ್ನು ಪ್ರಸ್ತುತ ಏನೆಲ್ಲ ಸಮಸ್ಯೆಗಳನ್ನ ಸವಾಲುಗಳನ್ನ ಎದುರಿಸ್ತಾ ಜೀವನವನ್ನ ನಡೆಸ್ತಾ ಇದ್ದೀರಾ, ಈ ಸಮಸ್ಯೆಗಳು ಸವಾಲುಗಳು ಬಗೆಹರಿಸೋ ನಿಟ್ಟಿನಲ್ಲಿ ಸ್ಥಳೀಯ ಸರ್ಕಾರ ಆಗಿರ್ಬೋದು, ಆಡಳಿತ ವರ್ಗ ಆಗಿರ್ಬೋದು, ವಿವಿಧ ರೀತಿ ಇಲಾಖೆಗಳ ಅಧಿಕಾರಿಗಳಾಗಿರ್ಬೋದು, ತಮ್ಮ ಗಿರಿಜನರ ಕುರಿತು ಯಾವ ರೀತಿ ವಿಶೇಷ ಕಾಳಜಿ ವಹಿಸಿ ತಮ್ಮ ಅಭಿವೃದ್ಧಿಗೆ ಒಂದು ಸಹಕಾರವನ್ನು ಕೊಡಬೇಕಾಗಿದೆ ಅನ್ನೋದ್ ಕುರಿತು, ತಮ್ಮ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳ ಕುರಿತು ಮಾಹಿತಿಯನ್ನ ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚ್ಕೊಂಡಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಆಯ್ತು ಸರ್.
ನಮಸ್ಕಾರ.
ಧನ್ಯವಾದ ಧನ್ಯವಾದ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಭೀಮಟಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಟ್ವಾಳು ಹಾಡಿಯ ಕುರಿತು, ಇಲ್ಲಿನ ಆದಿವಾಸಿಗಳ ಕುರಿತು, ಹಾಗೆಯೇ ಪ್ರಸ್ತುತ ಇವರ ಜೀವನ ಶೈಲಿ, ಆಚಾರ ವಿಚಾರ, ಸಂಸ್ಕೃತಿ ಸಂಪ್ರದಾಯ ಹಾಗೂ ಒಟ್ಟಾರೆ ಇವರ ಅಭಿವೃದ್ಧಿಯ ಚಿಂತನೆಗಳನ್ನು ಒಳಗೊಂಡಂತ ಮಾಹಿತಿಯನ್ನು ಎಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಂತವರು ಕಾಟ್ವಾಳು ಹಾಡಿಯ ನಿವಾಸಿಗಳಾದಂಥ ಶ್ರೀಯುತ ಕಾಳಿಂಗರಾಜ್ ಅವರು ಮತ್ತೆ ಶ್ರೀಮತಿ ಗೌರಮ್ಮ ಅವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲ್ಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ,
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.